ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ 12-11-2025ರಂದು ಗುಂಡ್ಲುಪೇಟೆಯ ರಾಷ್ಟ್ರೀಯ ಹೆದ್ದಾರಿ ಮೈಸೂರು ಊಟಿ ರಸ್ತೆಯಲ್ಲಿರುವ ಟ್ರ್ಯಾಕ್ಟರ್ ಶೋರೂಮ್ನಲ್ಲಿ ಕನ್ನಡ ಕಡೆಗಣಿಸಿ ಬರೀ ಆಂಗ್ಲ ಭಾಷೆಯ ನಾಮಫಲಕ ಅಳವಡಿಸಿದ ಕಾರಣ ಇದನ್ನು ಗಮನಿಸಿದ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಕೂಡಲೇ ಕನ್ನಡ ನಾಮಫಲಕವನ್ನು ಅಳವಡಿಸಬೇಕೆಂದು ಆಗ್ರಹಿಸಿದರು. ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಇತರರು ಹಾಜರಿದ್ದರು. ನೋಡಿ, ಇಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಬರೀ ಎಲ್ಲ ಆಂಗ್ಲಮಯವಾಗಿದೆ, ಒಂದು ಕನ್ನಡ ಅಕ್ಷರ ಇಲ್ಲ. ಏನಂತೀರಿ? ಇದು ನಮ್ಮದು ಗಡಿ ಭಾಗ.
ಪ್ರತಿಕ್ರಿಯೆ ಕೊಡಿ, ಏನು ಮಾಡ್ತೀರಿ ಈಗ?
60% ಕನ್ನಡ ಇರಬೇಕು, 60% ಕನ್ನಡ ಇರಬೇಕು.
ಚೇಂಜ್ ಮಾಡ್ತೀವಿ ಸರ್.
ಇನ್ನುಳಿದ ನಿಮ್ಮ ನಿಮ್ಮ ಭಾಷೆಗಳು ಹಾಕೊಳ್ಳಿ. ಏನಂತೀರಿ?
ಚೇಂಜ್ ಮಾಡ್ತೀವಿ ಸರ್.
ಹಾಂ,
ಚೇಂಜ್ ಮಾಡ್ತೀವಿ.
ಎಷ್ಟು ದಿವಸ ಬದಲಾವಣೆ ಮಾಡ್ತೀರಿ?
ಎಷ್ಟು ದಿನದಲ್ಲೇ ಬದಲಾವಣೆ ಮಾಡ್ತೀರಿ?
ನಾಳೆ, ಇವತ್ತು ತಪ್ಪು, ನಾಳೆ ಚೇಂಜ್ ಮಾಡ್ತೀವಿ.
ಒಂದು ವಾರ ಕಾಲಾವಕಾಶ ಕೊಡ್ತೀನಿ ನಿಮಗೆ. ಒಂದು ವಾರದಲ್ಲಿ ಅದು ಬದಲಾವಣೆ ಆಗಬೇಕು.
ಇಲ್ಲಾರ ಬಂದು ಮಸಿ ಬೀಳುತ್ತೆ.
ಇಲ್ಲ, ನಿಮ್ಗೆ ಹೇಳ್ತೀವಿ, ಒಂದು ವಾರದಲ್ಲಿ ಒಂದು ವೇಳೆ ಬದಲಾವಣೆ ಆಗಲಿಲ್ಲ ಅಂದರೆ ಮುಂದಿನ ಕ್ರಮ ಬೇರೆ ಇರ್ತದೆ.
ಆಯ್ತು.
ದಯಮಾಡಿ, ಯಾಕಂದರೆ ಹೇಳಿ ಕೇಳಿದ್ರೆ ನಮ್ಮದು ಗುಂಡ್ಲುಪೇಟೆ ಚಾಮರಾಜನಗರ ಜಿಲ್ಲೆ, ಜಾನಪದದ ತವರೂರು ಚಾಮರಾಜ ಜಿಲ್ಲೆ, ಹುಲಿಗಳ ನಾಡು ಗುಂಡ್ಲುಪೇಟೆ. ಈ ಕಡೆ ಕೇರಳ ರಾಜ್ಯ, ಈ ಕಡೆ ತಮಿಳುನಾಡು ರಾಜ್ಯ ಇರ್ತಕ್ಕಂಥ ಈ ಒಂದು ಗಡಿ ಜಿಲ್ಲೆ ನಾವು ಗುಂಡ್ಲುಪೇಟೆ ಗಡಿ ಭಾಗದಲ್ಲಿದ್ದೀವಿ. ಕನ್ನಡ ಉಳಿಸುವಂಥದ್ದು ನಮ್ಮ ಜವಾಬ್ದಾರಿಯಾಗಿರ್ತದೆ. ಹಾಗಾಗಿ ಯಾಕಂದರೆ ನಾವು ಕನ್ನಡಿಗರಾಗಿದ್ಕೊಂಡು ನಾವೇ ಕನ್ನಡ ಹಾಕಲಿಲ್ಲ ಅಂದರೆ ಇನ್ನೊಬ್ರು ನಾವು ಏನು ಹೇಳೋಕ್ಕಾಗುತ್ತೆ? ಹಾಗಾಗಿ ದಯಮಾಡಿ
ಅದು ಇಲ್ಲದೆ ಎಲ್ಲ ರೈತರಿಗೆ ಸಂಬಂಧಪಟ್ಟಿದ್ದು ಟ್ಯಾಕ್ಟ್ರಿಗಳು.
ಸಹಕಾರ ಇರಲಿ, ಕಂಪ್ಲೀಟ್ ಕನ್ನಡ ಇರಲಿ. 60% ಭಾಗ ಸರ್ಕಾರದ ಆದೇಶನೇ ಇದೆ, 60% ಭಾಗ ಕನ್ನಡ ಹಾಕಬೇಕು. ಇನ್ನು ಉಳಿಕೆ 40 ಭಾಗ ನೀವು ಯಾವ ಭಾಷೆಯಲ್ಲಿ ಬೇಕಾದ್ರೆ ಹಾಕೊಳ್ಳಿ. ನಾವು ಬೇರೆ ಭಾಷೆ ವಿರೋಧಿಗಳಲ್ಲ, ನಾವು ಗೌರವಿಸ್ತೀವಿ, ಪ್ರೀತಿಸ್ತೀವಿ, ಬೇರೆ ಭಾಷೆನೂ ಪ್ರೀತಿಸ್ತೀವಿ. ಆದರೆ ಕನ್ನಡಕ್ಕೆ ಮುಖ್ಯತ್ವ ಕೊಡಬೇಕು, ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ಕಾವಲು ಪಡೆ ವತಿಯಿಂದ ಆಗ್ರಹಿಸ್ತಾ ಇದ್ದೇವೆ. ಒಂದು ವಾರದಲ್ಲಿ ಹಾಕ್ಕೊಡ್ತೀರಲ್ವಾ?